ಹೆಸರು? ನಿಮ್ಮ ಅಮ್ಮನ ಹೆಸರು? ಏನ್ ಕೆಲಸ ಮಾಡ್ತಾರೆ? ಅಪ್ಪ ಏನ್ ಹೆಸರು? ಹಾ, ಅಪ್ಪನ ಹೆಸರು?
ಅಪ್ಪಾಜಿ.
ಹೆಸರು? ಪ್ರವೀಣ. ಹಾ, ಯಾವೂರು? ಕಾಳಂಜಳ್ಳಿ. ಹಾ, ಟೂಬ್ ತೆಗಿಯಪ್ಪ, ಟೂಬ್ ತೆಗಿ, ತೆಗಿ ಟೂಬ್. ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ನಿನ್ನ ಹೆಸರೇನು? ಪೂರ್ವಿಕನಾ? ಹಾ. ನಿಮ್ಮ ಅಮ್ಮನ ಹೆಸರು? ನಂದನಾ? ಇಲ್ಲಿ ನೀನೇ ಈಜ್ ಕಲ್ತಿದ್ದು? ಹಾ, ಈಜ್ ಕಲ್ಸಿದ್ಯಾರು? ಯಾರು ಈಜ್ ಕಲ್ಸಿದ್ಯಾರು? ಈಜು. ನನ್ನ ಹೆಸರೇನು? ಓಹೋ, ಟಿಮ್ಮು ತಾತ. ಹಾ. ಯಾವ ಊರು ನಿಂದು? ಯಾವ ಊರಪ್ಪ ನಿಂದು? ಕಾಳಂಜಹಳ್ಳಿನ? ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಸೈಡ್ಗೆ ಹೋಗು, ಆ ಕಡೆ ಸೈಡ್ಗೆ, ಆ ಕಡೆಗೆ, ಆ ಕಡೆಗೆ ಹೋಗು, ಹೋಗು ಆ ಕಡೆಗೆ, ಆ ಕಡೆಗೆ ಹೋಗು, ಇನ್ನು ಮುಂದೆ ಹೋಗು, ಮುಂದೆ ಹೋಗು ಆ ಕಡೆಗೆ. ಹಾ ಹಾ, ತೆಗಿ ಟ್ಯೂಬ, ಟ್ಯೂಬ್ ತೆಗಿ. ಇಲ್ಲಿ ಇಲ್ಲಿ, ಈ ಕಡೆ, ಈ ಕಡೆ ನೋಡು.